ಸಂವಿಧಾನ ರಚನೆ ಮಾಡುವಲ್ಲಿ ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಧನೆಯಿಂದ ಇಂದು ನಮಗೆ ಸಂವಿಧಾನ ದೊರೆತಿದೆ. ಇಂತಹ ಸಂವಿಧಾನ ಜಾಗೃತಿ ಬಗ್ಗೆ ಮನೆ ಮನೆಗೆ ತಲುಪಿಸುವ ಕೆಲಸಕ್ಕೆ ಸರ್ಕಾರ ಮುಂದಾಗಿದ್ದು ಉತ್ತಮ ಕೆಲಸವಾಗಿದೆ. ಈ ಒಂದು ಜಾಗೃತಿ ಜಾಥಾ ನಡೆಸಲು ಸರ್ಕಾರ ತೀರ್ಮಾನಿಸಿದೆ. ಸಭೆಯಲ್ಲಿ ನಾನು ಸಹ ಒಬ್ಬ ಸದಸ್ಯನಾಗಿ ನನ್ನ ಅಭಿಪ್ರಾಯ ತಿಳಿಸಿದ್ದು, ಇಂದು ನನಗೂ ಸಹ ಹೆಮ್ಮೆ ಇದೆ ಎಂದು ದಲಿತ ಸಂಘಟನೆಯ ತಾಲೂಕು ಮುಖಂಡ ಚನ್ನಕೃಷ್ಣಪ್ಪ ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ಮುಗಬಾಳ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸಂವಿಧಾನದ ಹಕ್ಕಿನಿಂದ ಇಂದು ಪ್ರತಿಯೊಬ್ಬರು ಮತ ಚಲಾಯಿಸುವ ಹಕ್ಕು ದೊರೆತಿದೆ. ಇಲ್ಲವೆಂದಿದ್ರೆ ಮೇಲ್ವರ್ಗದವರು ನಮ್ಮನ್ನ ಆಳುತ್ತಿದ್ರು. ಸಂವಿಧಾನದ ಮೀಸಲಾತಿ ಕೇವಲ ಎಸ್ಸಿ ಮತ್ತು ಎಸ್ಟಿ ಜನಾಂಗಕ್ಕೆ ಮಾತ್ರ ಮೀಸಲಾಗಿಲ್ಲ, ಎಲ್ಲಾ ಜನಾಂಗಕ್ಕೂ ಮೀಸಲಿದ್ದು ಅದನ್ನ ಎಲ್ಲರೂ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಸಂವಿಧಾನವನ್ನು ರಚಿಸಿದಂತ ಡಾಕ್ಟರ್ ಅಂಬೇಡ್ಕರ್ ಅವರ ಈ ಭಾರತದ ಸಂವಿಧಾನವನ್ನು ಬಹಳ ಅಚ್ಚುಕಟ್ಟಾಗಿ ಬರೆದಿರ್ತಾರೆ ಅಂತೇಳಿ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಈಗಾಗಲೇ ಇದನ್ನ ತಿಳಿಸಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಸುಮಾರು ನಮ್ಮ ಹಳ್ಳಿಗಳಲ್ಲಿ ಇನ್ನೂ ಸುಮಾರು ಜನಕ್ಕೆ ಈ ಸಂವಿಧಾನದ ಅರಿವು ಗೊತ್ತಿಲ್ಲ. ಆದರೂ ಈ ಸಂವಿಧಾನದ ಬಗ್ಗೆ ನಾವು ಕೆಲವೊಂದು ಸಾರಿ ಅವುಗಳನ್ನ ಮಾಡಿಸಿ ಊರುಗಳಲ್ಲಿ ಯಾವುದೇ ಒಂದು ಸಂವಿಧಾನಬದ್ಧವಾದಂತ ಅದಕ್ಕೆ
ಅಂಬೇಡ್ಕರ್ ಅವರು ನಮ್ಮ ಭಾರತ ಸ್ವಾತಂತ್ರ್ಯವನ್ನು ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಪ್ರತ್ಯಕ್ಷವಾಗಿ ನೋಡಿ ಅನುಭವಿಸಿ ಈ ಒಂದು ದೇಶಕ್ಕೆ ಯಾವ ತರ ಸ್ವಾತಂತ್ರ್ಯ ಬೇಕು ಅನ್ನೋದ್ರ ಬಗ್ಗೆ ನಿರಂತರವಾಗಿ ಅವರು ಅಧ್ಯಯನ ಮಾಡಿ ಹಲವಾರು ಓದಿ ತಿಳಿದು ಎಲ್ಲಾ ಸಂವಿಧಾನಗಳು ಭಿನ್ನವಾಗಿ ನಮ್ಮ ಭಾರತದ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಆ ಒಂದು ಸಂವಿಧಾನ ಯಾವ ಒಬ್ಬರು ಒಂದು ಸಮುದಾಯಕ್ಕೆ ಸೀಮಿತವಲ್ಲದೆ ನಮ್ಮ ದೇಶದಲ್ಲಿ ಏನು ಸ್ವತಂತ್ರ ಭಾರತದಲ್ಲಿ ಜೀವಿಸುತ್ತಿರುವ ಪ್ರತಿಯೊಬ್ಬ ಪ್ರಜೆಗೂ ಅನುಗುಣವಾಗಿ ನಾವೇನು ಸ್ವಾತಂತ್ರ್ಯ ಭಾರತದಲ್ಲಿ ಪ್ರತಿ ವರ್ಷ ಮಾಡಿ ಇನ್ನೂ ಒಳ್ಳೇದು. ಯಾಕಂದ್ರೆ ನಮ್ಮ ಗ್ರಾಮ ಮಟ್ಟದಲ್ಲಿ
ಸಮಾಜದಲ್ಲಿ ಆ ರೀತಿ ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ. ಇದು ಸುಳ್ಳು. ಭಾರತದ ಸಂವಿಧಾನ ಜಗತ್ತಿನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಸಂವಿಧಾನ. ಬಾಬಾ ಸಾಹೇಬರು 2 ವರ್ಷ 11 ತಿಂಗಳು 17 ದಿವಸಗಳ ಕಾಲ ಸತತವಾಗಿ ಇಡೀ ಪ್ರಪಂಚದ ಎಲ್ಲ ಸಂವಿಧಾನಗಳನ್ನ ಅಧ್ಯಯನವನ್ನು ಮಾಡಿ ಅದರಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳನ್ನ ತೆಗೆದುಕೊಂಡು ಜಗತ್ತಿನಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ.
ದೇಶ ಆಮೇಲೆ ಸಂವಿಧಾನವನ್ನು ಅಧ್ಯಯನ ಮಾಡಿ ಇತ್ತೀಚೆಗೆ ಸ್ವತಂತ್ರ ಆದಂತ ಎಲ್ಲ ದೇಶಕ್ಕೂ ಕೂಡ ಈ ಸಂವಿಧಾನವನ್ನು ತಗೊಂಡೋಗಿ ಅಳವಡಿಸ್ಕೊಂಡಿದ್ದಾರೆ. ಇದರ ಎಲ್ಲ ಕೀರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಿರ್ತಕ್ಕಂಥ. ಏನಂದ್ರೆ, ಅವರು ತನ್ನ ಆರೋಗ್ಯವನ್ನು ಲೆಕ್ಕಿಸಲಿಲ್ಲ, ತನ್ನ ಕುಟುಂಬವನ್ನು ಲೆಕ್ಕಿಸಲಿಲ್ಲ.